ಸರ್, ಈ ಕಡೆ ಸರ್, ಈ ಕಡೆ ನೋಡಿ ಸರ್.
ಹೇಳಿದ್ರೆ ಸಿರಾನಗರದಲ್ಲಿ ಎಲ್ಲಿ ನೋಡಿದ್ರು ಕೂಡ ನಿವೇಶನ ಇಲ್ಲ, ನಾವು ಉಳ್ಕೊಳಕ್ ಜಾಗ ಇಲ್ಲ, ಮನೆ ಇಲ್ಲ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ವಿಚಾರ. ಪ್ರತಿಯೊಬ್ಬರು ಕೂಡ ನಿವೇಶನ ಬೇಕು, ಮನೆಗಳು ಕಟ್ಟಬೇಕು ಅಂತಕ್ಕಂಥ ಅಭಿಲಾಷೆಯನ್ನ ವ್ಯಕ್ತಪಡಿಸ್ತಾ ಇದ್ರು. ಇದು ಇವತ್ತು ತೀರ್ಮಾನ ಮಾಡಿದ್ದಲ್ಲ, ಸುಮಾರು 10 ವರ್ಷದ ಹಿಂದೆ, 10 ವರ್ಷದಿಂದ ಈ ಜಾಗಗಳನ್ನ ನಿವೇಶನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇದು ನಾನು ಅವಾಗ ಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಇದನ್ನು ಸಚಿವ ಸಂಪುಟಕ್ಕೆ ತೆಗೆದುಕೊಂಡು ಹೋಗಿ ಸಚಿವ ಸಂಪುಟದ ಅನುಮೋದನೆಯನ್ನು ಪಡೆದು ಇದನ್ನ ಭೂಮಿಯನ್ನ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಅದು ಮಾಡಿ 10 ವರ್ಷ ಆಗಿದೆ. 10 ವರ್ಷ ಆದ ಮೇಲೆ ಈಗ ನಿವೇಶನ ಮಾಡ್ತಕ್ಕಂಥ ಸಂದರ್ಭ ಇವತ್ತು ಒದಗಿ ಬಂದಿದೆ. ಈಗಾಗಲೇ ಭೂಮಿ ಪೂಜೆಯನ್ನು ನಾವೆಲ್ಲರೂ ಕೂಡ ಸೇರಿ ಮಾಡಿದ್ದೇವೆ. ಭೂಮಿ ಪೂಜೆ ಮಾಡಿದ್ವಿ, ನಿವೇಶನಗಳನ್ನ ಮಾಡ್ತದೆ. ಸುಮಾರು 1700ಕ್ಕೂ ಹೆಚ್ಚು ನಿವೇಶನಗಳು ಈಗ ಈ ಭಾಗದಲ್ಲಿ ಆಗ್ತದೆ. ಆದರೆ ಒಂದು ಎಲ್ಲ ಒಂದು ಕಡೆಗೆ ಇವತ್ತು ಸಾರ್ವಜನಿಕವಾಗಿ ಸಹಾಯ ಆಗ್ತಕ್ಕಂಥ ಕೆಲಸ ಆಗ್ತದೆ. ಆದರೆ ಎಲ್ಲ ಒಂದು ಕಡೆಗೆ ಇದು ನಾವು ಅನಧಿಕೃತವಾಗಿ ವಾಸವಾಗಿದ್ವಿ, ನಾವು ಸಾಗ್ ಮಾಡ್ತಾ ಇದ್ವಿ, ನಮಗೆ ಭೂಮಿ ಬಿಡಿ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ವಿಚಾರ. ಆದರೆ ಒಂದು ಕಾನೂನು ಪ್ರಕಾರ ಯಾವುದೇ ರೀತಿಯಲ್ಲೂ ಕೂಡ ಅವ್ರಿಗೆ ಲಭ್ಯ ಆಗೋದಿಲ್ಲ. ಅವ್ರಿಗೆ ನಾನು ಅನೇಕ ಸರಿ ಹೇಳಿದ್ದೀನಿ, ನಾನು ನಿಮಗೆ ಬೇರೆ ಜಾಗ ಹುಡುಕಿ ನೀವು ತಗೊಂಡ್ರೆ ನಾವು ಕೊಡ್ಸೋಕ್ಕೂ ನಾನು ತಯಾರಾಗಿದ್ದೀನಿ ಅಂತಕ್ಕಂಥ ಮಾತನ್ನು ಕೂಡ.
ಬಡವರು ನಗರಸಭೆಗೆ ಎಲ್ಲರೂ ಅರ್ಜಿಯನ್ನು ಹಾಕಿದ್ದಾರೆ. ಸುಮಾರು 5,000 ರಿಂದ 6,000 ಅರ್ಜಿಗಳು ನಮ್ಮಲ್ಲಿ ಈಗಾಗಲೇ ಇದೆ. ಯಾವತ್ತು ನಿವೇಶನವನ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ರು. ಅದಕ್ಕೆ ಈಗ ಒಂದು ಕಾಲವನ್ನ ಕೂಡಿ ಬರಲಿಕ್ಕೆ ನಮ್ಮ ಜಯಚಂದ್ರ ಸಾಹೇಬ್ರವರು ಕಾರಣೀಭೂತರಾಗಿದ್ದಾರೆ. ಯಾಕೆಂತಂದ್ರೆ ಅದಕ್ಕೆ ಕಾಯಕಲ್ಪವನ್ನ ಆ ದಿನನೇ ಕೊಟ್ಟಿದ್ರು. ಈ ದಿನ ಇವತ್ತು ಕಾರ್ಯರೂಪಕ್ಕೆ ತಂದು ಇವತ್ತು 100ನೇ ಸರ್ವೆ ನಂಬರ್ನಲ್ಲಿ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನ, ಸೈಟ್ ಫಾರ್ಮೇಶನ್ ಮಾಡಲಿಕ್ಕೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನ ಈ ದಿನ ಸಾಹೇಬರ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಇಟ್ಕೊಂಡಿದ್ದೀವಿ. ಮುಖ್ಯವಾಗಿ ಇಲ್ಲಿ 100ನೇ ಸರ್ವೆ ನಂಬರ್ ಅಲ್ಲಿ 9 ಎಕರೆ 31 ಗುಂಟೆ ಇದೆ. ನೆಕ್ಸ್ಟ್ 118ರಲ್ಲಿ 5 ಎಕರೆ 31 ಗುಂಟೆ ಜಾಗ ಇದೆ.